ತಿಳಿವುವಾವುದಿಳೆಗೆ ಯುಗಯುಗದ ಬೆಳಕಾಗಿತ್ತೊ, ಹಳೆದೆಂದು ನೀನದನು ಕಳೆಯುವೆಯ ಮರುಳೇ, ತಳಹದಿಯಲ್ಲೇ ನಮ್ಮೆಲ್ಲ ಹೊಸ ತಿಳಿವಿಂಗೆ, ಹಳೇಬೇರು ಹೊಸತಳಿರು ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗದಲ್ಲಿ ಹಳೆಯ ಜ್ಞಾನ ಮತ್ತು ಹೊಸ ಜ್ಞಾನದ ನಡುವಿನ ಸಂಬಂಧವನ್ನು ಕುರಿತು ಚಿಂತಿಸಲಾಗಿದೆ. ತಿಳಿವು ಎಂದರೆ ಜ್ಞಾನ. ಇದು ಅನಾದಿ ಕಾಲದಿಂದ, ಯುಗಯುಗಾಂತರಗಳಿಂದ ಬಂದಿದೆ. ಇಳೆ ಎಂದರೆ ಭೂಮಿ. ಅಂದರೆ ಇಡೀ ಜಗತ್ತಿಗೆ ಈ ಜ್ಞಾನವು ಬೆಳಕಿನಂತೆ ಮಾರ್ಗದರ್ಶನ ನೀಡಿದೆ. ಹಳೆಯ ಜ್ಞಾನವು ಮನುಷ್ಯನ ಅನುಭವಗಳು, ಸಂಸ್ಕೃತಿ ಮತ್ತು ಪರಂಪರೆಯಿಂದ ಕೂಡಿದ್ದು, ತಲೆತಲಾಂತರದಿಂದ ಬಂದ ಈ ಜ್ಞಾನವು ಇಂದಿಗೂ ನಮಗೆ ದಾರಿದೀಪವಾಗಿದೆ. ಹಳೆಯ ಜ್ಞಾನವನ್ನು ಗೌರವಿಸುವುದು ಮತ್ತು ಅದರ ಆಧಾರದ ಮೇಲೆ ಹೊಸ ಜ್ಞಾನವನ್ನು ಬೆಳೆಸುವುದು ಮುಖ್ಯವೆಂದು ಈ ಕಗ್ಗವು ಹೇಳುತ್ತದೆ. ಹಳೆದೆಂದು ನೀನದನು ಕಳೆಯುವೆಯ ಮರುಳೇ. ಈ ಸಾಲು ಹಳೆಯ ಜ್ಞಾನವನ್ನು ತಿರಸ್ಕರಿಸುವವರನ್ನು ಪ್ರಶ್ನಿಸುತ್ತದೆ. ಮರುಳೇ ಎಂದರೆ ಮೂರ್ಖ, ಅಜ್ಞಾನಿ. ಕವಿ ಇಲ್ಲಿ ಹಳೆಯ ಜ್ಞಾನವನ್ನು ಕೇವಲ ಹಳತಾಗಿದೆ ಎಂಬ ಕಾರಣಕ್ಕೆ ಕಡೆಗಣಿಸುವುದು ಸರಿಯಲ್ಲ ಎಂದು ಹೇಳುತ್ತಾರೆ. ಹಳೆಯ ಜ್ಞಾನವು ನಮ್ಮ ಸಂಸ್ಕೃತಿ, ಪರಂಪರೆ ಮತ್ತು ಅನುಭವಗಳ ಸಂಗ್ರಹವಾಗಿದೆ. ಅದು ನಮಗೆ ಜೀವನದ ಮೌಲ್ಯಗಳನ್ನು ಮತ್ತು ತತ್ವಗಳನ್ನು ಕಲಿಸುತ್ತದೆ. ಅದನ್ನು ಕಡೆಗಣಿಸುವುದು ನಮ್ಮನ್ನು ನಾವು ಕಳೆದುಕೊಳ್ಳುವಂತೆ ಮಾಡುತ್ತದೆ. ಆದ್ದರಿಂದ ಹಳೆಯ ಜ್ಞಾನವನ್ನು ಗೌರವಿಸಬೇಕು ಮತ್ತು ಅದನ್ನು ಹೊಸ ಜ್ಞಾನದೊಂದಿಗೆ ಸಂಯೋಜಿಸಿಕೊಂಡು ಮುನ್ನಡೆಯಬೇಕು. ತಳಹದಿಯದಲ್ಲೇ ನಮ್ಮೆಲ್ಲ ಹೊಸ ತಿಳಿವಿಂಗೆ ಈ ಸಾಲು ಹೊಸ ಜ್ಞಾನವು ಹಳೆಯ ಜ್ಞಾನದ ಮೇಲೆ ಆಧಾರಿತವಾಗಿದೆ ಎಂದು ಪ್ರತಿಪಾದಿಸುತ್ತದೆ. ತಳಹದಿ ಎಂದರೆ ಅಡಿಪಾಯ. ಹಳೆಯ ಜ್ಞಾನವು ಹೊಸ ಜ್ಞಾನಕ್ಕೆ ತಳಹದಿ ಇದ್ದಂತೆ. ಒಂದು ಕಟ್ಟಡವು ಗಟ್ಟಿಯಾದ ಅಡಿಪಾಯದ ಮೇಲೆ ನಿಂತಿರುವಂತೆ ಹೊಸ ಜ್ಞಾನವು ಹಳೆಯ ಜ್ಞಾನದ ಮೇಲೆ ನಿಂತಿದೆ. ಹಳೆಯ ಜ್ಞಾನವು ನಮಗೆ ಜಗತ್ತನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಹೊಸ ಆವಿಷ್ಕಾರಗಳನ್ನು ಮಾಡಲು ಸಹಾಯ ಮಾಡುತ್ತದೆ. ಆದ್ದರಿಂದ ಹೊಸ ಜ್ಞಾನವನ್ನು ಪಡೆಯುವಾಗ ಹಳೆಯ ಜ್ಞಾನವನ್ನು ಕಡೆಗಣಿಸಬಾರದು. ಹಳೆಬೇರು ಹೊಸತಳಿರು ಈ ಸಾಲು ಹಳೆಯ ಜ್ಞಾನ ಮತ್ತು ಹೊಸ ಜ್ಞಾನದ ಸಂಬಂಧವನ್ನು ವಿವರಿಸುತ್ತದೆ. ಹಳೆಯ ಜ್ಞಾನವು ಬೇರಿನಂತೆ, ಹೊಸ ಜ್ಞಾನವು ಚಿಗುರಿನಂತೆ. ಬೇರು ಗಟ್ಟಿಯಾಗಿದ್ದರೆ ಮಾತ್ರ ಚಿಗುರು ಚೆನ್ನಾಗಿ ಬೆಳೆಯಲು ಸಾಧ್ಯ. ಬೇರು ಎಂದರೆ ನಮ್ಮ ಹಿಂದಿನ ತಲೆಮಾರುಗಳಿಂದ ಬಂದ ಜ್ಞಾನ, ಸಂಸ್ಕೃತಿ, ಅನುಭವಗಳು. ಹೊಸ ತಳಿರು ಎಂದರೆ ನಾವು ಈಗ ಕಲಿಯುತ್ತಿರುವ ಹೊಸ ವಿಷಯಗಳು, ತಂತ್ರಜ್ಞಾನ, ಆವಿಷ್ಕಾರಗಳು. ಬೇರು ಗಟ್ಟಿಯಾಗಿದ್ದರೆ ಮಾತ್ರ ಹೊಸ ಚಿಗುರು ಹುಲುಸಾಗಿ ಬೆಳೆಯಲು ಸಾಧ್ಯ. ಆದ್ದರಿಂದ ಹಳೆಯ ಜ್ಞಾನವನ್ನು ಗೌರವಿಸಿ ಹೊಸ ಜ್ಞಾನವನ್ನು ಅಳವಡಿಸಿಕೊಳ್ಳಬೇಕು.
ಈ ಕಗ್ಗದಲ್ಲಿ ಕವಿ ಹಳೆಯ ಜ್ಞಾನದ ಮಹತ್ವವನ್ನು ಒತ್ತಿ ಹೇಳಿದ್ದಾರೆ. ಹಳೆಯ ಜ್ಞಾನವು ಅನಾದಿ ಕಾಲದಿಂದ ಬಂದಿದ್ದು, ಅದು ಇಡೀ ಜಗತ್ತಿಗೆ ಬೆಳಕಿನಂತೆ ಮಾರ್ಗದರ್ಶನ ನೀಡಿದೆ. ಅದನ್ನು ಹಳತಾಗಿದೆ ಎಂದು ಕಡೆಗಣಿಸಬಾರದು. ಹಳೆಯ ಜ್ಞಾನವು ನಮಗೆ ಜೀವನದ ಮೌಲ್ಯಗಳನ್ನು ಮತ್ತು ತತ್ವಗಳನ್ನು ಕಲಿಸುತ್ತದೆ. ಹೊಸ ಜ್ಞಾನವು ನಮ್ಮ ಜಗತ್ತನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಹೊಸ ಆವಿಷ್ಕಾರಗಳನ್ನು ಮಾಡಲು ಸಹಾಯ ಮಾಡುತ್ತದೆ. ಹಳೆಯ ಮತ್ತು ಹೊಸ ಜ್ಞಾನವು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಅವುಗಳನ್ನು ಪರಸ್ಪರ ಪೂರಕವಾಗಿ ನೋಡಬೇಕು. ಮಾನ್ಯ DVG ಈ ಕಗ್ಗದ ಮೂಲಕ ನಮಗೆ ಒಂದು ಪ್ರಮುಖ ಸಂದೇಶವನ್ನು ನೀಡುತ್ತಾರೆ. ನಾವು ಹಳೆಯ ಜ್ಞಾನವನ್ನು ಕಡೆಗಣಿಸಬಾರದು ಮತ್ತು ಹೊಸ ಜ್ಞಾನವನ್ನು ಮಾತ್ರ ಅನುಸರಿಸಬಾರದು. ಹಳೆಯ ಮತ್ತು ಹೊಸ ಜ್ಞಾನವನ್ನು ಸಮತೋಲನವಾಗಿ ಬಳಸಿಕೊಂಡು ಜೀವನವನ್ನು ನಡೆಸಬೇಕು. ಆಗ ಮಾತ್ರ ನಾವು ನಿಜವಾದ ಜ್ಞಾನವನ್ನು ಪಡೆಯಲು ಸಾಧ್ಯ. ಈ ಕಗ್ಗವು ಕೇವಲ ಜ್ಞಾನಕ್ಕೆ ಸೀಮಿತವಾಗಿಲ್ಲ. ಇದು ನಮ್ಮ ಜೀವನದ ಎಲ್ಲ ಕ್ಷೇತ್ರಗಳಿಗೂ ಅನ್ವಯಿಸುತ್ತದೆ. ನಾವು ನಮ್ಮ ಜೀವನದಲ್ಲಿ ಹೊಸ ಬದಲಾವಣೆಗಳನ್ನು ತರುವಾಗ ಹಳೆಯ ಅನುಭವಗಳನ್ನು ಮತ್ತು ಜ್ಞಾನವನ್ನು ಕಡೆಗಣಿಸಬಾರದು. ಹಳೆಯ ಅನುಭವಗಳು ನಮಗೆ ತಪ್ಪುಗಳನ್ನು ಪುನರಾವರ್ತಿಸದಂತೆ ಸಹಾಯ ಮಾಡುತ್ತವೆ. ಒಟ್ಟಿನಲ್ಲಿ ಹೇಳುವುದಾದರೆ, ಈ ಕಗ್ಗವು ಹಳೆಯ ಜ್ಞಾನದ ಮಹತ್ವವನ್ನು ಒತ್ತಿ ಹೇಳುವ ಒಂದು ಸುಂದರವಾದ ಕಗ್ಗವಾಗಿದೆ. ಇದು ನಮಗೆ ಜ್ಞಾನ ಮತ್ತು ವಿವೇಕವನ್ನು ನೀಡುತ್ತದೆ.